ವೀಕ್ಷಕರೇ, ನಾವೀಗ ಹಾವೇರಿ ಜಿಲ್ಲೆಯ ranebennur ತಾಲೂಕಿನ honnatti ಗ್ರಾಮಕ್ಕೆ ಹೊನ್ನಮ್ಮ ದೇವಿಯ ಇತಿಹಾಸವನ್ನ ತಿಳಿಯಲು ಬಂದಿದ್ದೇವೆ. ವೀಕ್ಷಕರೇ ಬನ್ನಿ, ನಾವು ಈಗ ಅರ್ಚಕರನ್ನ ಮಾತಾಡಿಸೋಣ. ಅರ್ಚಕರೇ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಭಿಷೇಕ್ ಪೂಜಾರ್ ಅಂತ ಹೇಳಿ.
ಹೌದ್ರಿ, ಹೊನ್ನಮ್ಮನ ಇತಿಹಾಸ ಕೇಳಕ್ ಬಂದೇವ್ರಿ.
ಸರಿ,
ನೀವು ಅದ್ರ ಮಾಹಿತಿ ಕೊಡ್ತೀರಾ ನಮಗೊಂದ್ ಸ್ವಲ್ಪ?
ತಿಳಿಸ್ಕೊಡ್ತೀವಿ.
ಅರ್ಚಕರ, ಇಲ್ಲಿ honnatti ಅಂತ ಹೆಸರು ಬರಕ ಏನ್ ಕಾರಣ ರೀ?
ಹೊನ್ನಿನ ಮಳೆ ಆತು ಅನ್ನೋ ಪ್ರಸಿದ್ಧಿ ಐತಿ ಇಲ್ಲಿ, ಅದಕ್ಕೆ honnatti ಅಂತೇಳಿ ಬಂತು ಅಂತ ಹೆಸರು. ಅವಾಗ ಹಿಂದೆ ಇದೆಲ್ಲ ಪೂರಾ ಗಂಜಿ ಪಳಿ ಐತ್ರಿ, ಏನೂ ಊರು ಇರಲಿಲ್ಲ. ಅವಾಗಿನ ಸಮಯದಲ್ಲಿ ಹೂಳು ಎತ್ತಿರ್ತಾರಲ್ಲ, ಅವಾಗಿನ ಟೈಮ್ನಲ್ಲಿ ಒಂದು ಈಶ್ವರ ಲಿಂಗು ಸಿಕ್ತ್ರಿ. ಅದು ಆ ಕಡೆ ಐತಿ ನಿಮ್ಗೆ, ಆ ಕಡೆ ದೇವಸ್ಥಾನ ಈಗ ಐತಿ, ಐತ್ರಿ.
ಐತ್ರಿ, ಈಗ ನೋಡಕ್ ಸಿಗ್ತತ್ರಿ.
ಮೂಲತಃ ದೇವ್ರ ಅದ ರೀ, ಇದು ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಅವಾಗ ಹಿಂಗೆ ಒಂದು ಹಸು ಬಂದು ಇಲ್ಲಿ ಹಾಲು ಇದು ಮಾಡ್ತಿತ್ತು ಅಂತ ಹೇಳಿ ಅವಾಗ ಹೇಳಿದ ಕತೆ ರೀ ಇದನ್ನು. ಬಂದ್ರೆ ಇಲ್ಲಿ ದೇವಿ ಮೂರ್ತಿ ಸಿಕ್ತು, ಅದನ್ನ ಆ ಕಡೆ ಪ್ರತಿಷ್ಠಾಪನೆ ಮಾಡಿ ಮೂಲತಃ ದೇವ್ರು ಅಂತ ಹೇಳಿ ಇಲ್ಲೇ ಮಾಡಿದ್ರು. purada odeyara ಮನೆ ಮಗಳು, ಚೌಡದಾಂಪುರ ಒಡೆಯ ಅಜ್ಜಾರ ಏನಿದಾರಲ್ಲ ಅವ್ರ ಮನೆ ಮಗಳು ರೀ.
ಹೌದ್ರಿ.
ವರ್ಷಕ್ಕೊಮ್ಮೆ ಶ್ರಾವಣ ಮಾಸದ ಕಡೇ ಮಂಗಳವಾರ ಶುಕ್ರವಾರ, ಒಂದು ಶುಕ್ರವಾರ ಮುಂದಿಟ್ಕೊಂಡು ಅಮ್ಮ ಇದಕ್ಕೆ ಹೋಗ್ತೈತ್ರಿ. ಅಲ್ಲಿ ಅಭಿಷೇಕ ಎಲ್ಲ ಮಾಡಿಸ್ಕೊಂಡು ತುಂಗಭದ್ರಾ ನದಿಯೊಳಗೆ ಅಭಿಷೇಕ ಮುಗಿಸ್ಕೊಂಡು ಇಲ್ಲಿ ಚೌಡದಾಂಪುರ ಅಲ್ಲಿ ಎಡೆ ಅವ್ರ ಮನಿದ್ದ ಎಡಿ ಬರ್ತೈತ್ರಿ.
ಎಲ್ಲಿ ರೀ? ಹಾ.
ಎಡಿ ಬಂದು ಅಮ್ಮಗ ಅಲ್ಲಿ ಎಡಿ ಮಾಡಿ ಆಮೇಲೆ ತದನಂತರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಅವ್ರ ಮನಿದ್ದ ಅಲ್ಲಿ ಮಂಗಳಾರತಿ ಆಗ್ತೈತಿ. ಮಂಗಳಾರತಿ ಮುಗಿಸ್ಕೊಂಡು ಪ್ರಸಾದ ಇರ್ತೈತೆ ಅಲ್ಲಿ ಮಧ್ಯಾಹ್ನ. ಪ್ರಸಾದ ಮಾಡ್ಕೊಂಡು ಸೀದಾ ಇಲ್ಲಿ ಅಮ್ಮ ಸಾಯಂಕಾಲಕ್ಕೆ ಬರ್ತೈತ್ರಿ ಮನೆಗೆ.
ಅರ್ಚಕರ, ನೀವು ಎಷ್ಟು ವರ್ಷದಿಂದ honnammadevi ಪೂಜೆ ಮಾಡ್ಕೊಂತ ಬಂದಿದ್ದೀರಿ?
ಅಂದ್ರೆ 3 ತಲೆಮಾರು ಕಂಡವ್ರಿ, ನಮ್ದು 3ನೇ ತಲೆಮಾರು ರೀ.
ಹೌದ್ರಿ, ನಿಮ್ಮ ಅಜ್ಜಾರ್ ಮಾಡ್ತಿದ್ರಿ ಫಸ್ಟಿಗೆ?
ನಮ್ಮ ಅಜ್ಜರು, ಆಮೇಲೆ ನಮ್ಮ ಅಪ್ಪಾಜಿಯವರು, ಈಗ ನಾವು ಬಂದಿದ್ದೀವಿ.
ಹೌದ್ರಿ. ಅಂದ್ರೆ ಒಂದ್ ವರ್ಷದಲ್ಲಿ ಎಷ್ಟು ಬಾರಿ ಹೊನ್ನಮ್ಮನ ದೇವಿ ಜಾತ್ರೆ ಆಗ್ತತ್ರಿ ಇಲ್ಲಿ?
ಒಂದು ವರ್ಷದಂದ್ರೆ ಒಂದೇ ಸರಿ ರೀ, ಹೋಳಿ ಹುಣ್ಣಿಮೆ.
ಹೌದ್ರಿ, ಹೋಳಿ ಹುಣ್ಣಿಮೆ.
ಹಾಂ, ಹೋಳಿ ಹುಣ್ಣಿಮೆ ದಿನ ಮಂಗಳವಾರ ಆಯ್ತು, ಶುಕ್ರವಾರ ಹುಣ್ಣಿಮೆ ದಿನ ಇರ್ತದಲ್ರಿ, ಅವಾಗಿದ್ದ ಜಾತ್ರೆ ಸ್ಟಾರ್ಟ್ ಆಗ್ತದೆ.
ಅಂದ್ರೆ ಯಾವ ತರ ಆಗ್ತದೆ ಜಾತ್ರೆ?
ಜಾತ್ರೆ ಅಂದ್ರೆ ಬೆಳಗ್ಗೆ ಫಸ್ಟ್ನೇ 3 ದಿನ ಇರ್ತೈತೆ ರೀ. ಅವ ಜಾತ್ರೆ ಏನು ಬಂದಿರ್ತದಲ್ಲ ಹೋಳಿ ಹುಣ್ಣಿಮೆ, ಒಂದನೇ ದಿನ ಉಡಿ ತುಂಬ್ಸೋದಿರ್ತೈತ್ರಿ. ದೇವಸ್ಥಾನಕ್ಕೆ ಏನು ಜನ ಬರ್ತಾರಲ್ಲ ಅವರು ಅಮ್ಮಗ ಬ್ಯಾಟಿ ಆಗ್ತತ್ರಿ. ಇದು ನಮ್ದು honnammadevi ಒಡೆಯರ್ ಮನಿ ಮಗಳೇ ಆಗಿರೋದ್ರಿಂದ ಬ್ಯಾಟಿ ದೇವ್ರ ಅಲ್ರಿ. ಬ್ಯಾಟಿ ಹೊನ್ನಮ್ಮಗೆ ಯಾಕೆ ಮಾಡ್ತಾರ ಅಂದ್ರೆ, ಹೊನ್ನಮ್ಮನ ಕೆಳಗ ಕಾವಲಿಗೆ ರಾಕ್ಷಸ ಐತ್ರಿ ಅವ್ನು. ಅವಾಗಿನ ಕಾಲದಲ್ಲೆಲ್ಲ ದೇವಾನ್ ದೇವಗಳಿಗೆ ಕಾಯಕ ರಾಕ್ಷಸ ಇರ್ತಾರಲ್ಲ, ಆ ರಾಕ್ಷಸಕ್ಕ ಕುರಿ ಬಲಿ ಕೊಡ್ತಾರೆ.
ಹಂಗಾಗಿ honnammaಗೆ ಬ್ಯಾಟಿ ಮಾಡಲ್ಲ. ಈಗ ಜನ ಏನೆಲ್ಲ ಎಲ್ಲ ಏನ್ಕಂಡಾರ, ಒಡೆಯರ್ ಮನಿ ಮಗಳ ಅಂತಾರ, ಬ್ಯಾಟಿ ಯಾಕೆ ಮಾಡ್ತಾರ ಅಂತ ಅದೊಂದು ಕನ್ಫ್ಯೂಷನ್ ಭಾಳ ಐತಿ. ಹಂಗಾಗಿ ಬ್ಯಾಟಿನ ಆ ರಾಕ್ಷಸಗೆ ಮಾಡ್ತಾರೆ. ಒಂದನೇ ದಿನ ಅಮ್ಮಗ ಉಡಿ ತುಂಬಿ ಉಡಿ ತುಂಬ್ಸ ಇರ್ತೈತಿ. ದೇವ್ರೇನ ಸೀರೆ ಉಡಕ್ಕಿ ತಂದಿರ್ತಾರಲ್ಲ, ಅದನ್ನ ಉಡಿ ತುಂಬಿಸ್ತಾರೆ. ಎರಡನೇ ದಿನ ಬೇನುಟಿಗೆ ಅಂತ ಬಿಡ್ತಾರೆ ಅವ್ರು. ಬೇನುಟಿಗೆ ಬಿಟ್ಟು ಇಲ್ಲಿ ಅಮ್ಮಗೆಲ್ಲ ದಿ ನಮಸ್ಕಾರ ಹಾಕಿ ಬೇನುಟಿಗೆ ಬಿಟ್ಟು ತದನಂತರ 12 ಗಂಟೆ ಮೇಲೆ ಏನೈತಲ್ಲ, ಅಂದ್ರ ಮಂಗಳವಾರ 12 ಗಂಟೆ ಮೇಲೆ ಮುಗಿತೈತ್ರಿ, ಬುಧವಾರ ಸ್ಟಾರ್ಟ್ ಆಗ್ತದಲ್ಲ. ಹಂಗಾಗಿ ವಾರ ಕಳ್ಕೊಂಡು ವಾರ ಮುಗಿದ್ಮೇಲೆ ಬ್ಯಾಟಿ ಮಾಡ್ತಾರೆ. ಕಡೆ ದಿನ ಓಕ್ಳೆ ಅಂತ ಆಗ್ತದ್ರಿ.
ಅಂದ್ರ ಎಷ್ಟು ಜಿಲ್ಲೆಯಿಂದ ಜನ ಸೇರ್ತಾರ್ರಿ ಇಲ್ಲಿ ಜಾತ್ರೆಗೆ?
ಸುಮಾರು ಸುತ್ತಮುತ್ತಲು ಸೇರ್ತಾರೆ, 2 ಲಕ್ಷ 3 ಲಕ್ಷ ಜನ ಸೇರ್ತಾರೆ.
ಅಂದ್ರೆ ವರ್ಷ ವರ್ಷ ಜಾಸ್ತಿ ಆಗ್ತಾ ಇರ್ತಾರಲ್ರಿ ಭಕ್ತರು?
ಇರ್ತಾರೆ, ವರ್ಷ ವರ್ಷ ಜಾಸ್ತಿ ಆಗ್ತದೆ. ಈಗ ನಮ್ಮ ಅಜ್ಜವ್ರ ಕಾಲಕ್ಕೆಲ್ಲ ಊಹಿಸ್ಕೊಂಡ್ರ ಅವಾಗಿಂದೆಲ್ಲ ಜನ ಕಮ್ಮಿ. ಈಗ ಬರ್ಬರ್ತಾ ಹೆಚ್ಚಿಗೆ ಆಕ್ಯಂತ ಹೊಂಟತೆ ಹೊರತು ಕಮ್ಮಿ ಆಗ್ತಿಲ್ಲ ಜನ, ಹೆಚ್ಚಿಗೆ ಆಗ್ತದ್ರಿ.
ಹೌದು. honnammadevi pavada ಏನಾದ್ರೂ ಇದೇನಾ?
ಪವಾಡ ಅಂದ್ರೆ ದಿನ ಬೆಳಗ್ಗೆ ನಮ್ದು ಒನ್ ಟೈಮ್ ಪೂಜೆ ಆಗ್ತದ್ರಿ. ಆಮೇಲೆ ಇಲ್ಲಿ ಅಪ್ಪಣೆ ಆಗ್ತದ್ರಿ. ನಿಮ್ಮ ಮನಸ್ಸಲ್ಲಿ ಏನಾದ್ರು ಹರಕೆ ಇದ್ರ, ಕೋರಿಕೆ ಇದ್ರ, ಇಲ್ಲ ಮುಂದೆ ಹಿಂಗೆ ನೀವು ಮಾಡ್ತೇವೆ ಅಂತ ಅನ್ಕೊಂಡ್ರ ಪ್ರಸಾದ ಆಗ್ತೈತ್ರಿ.
ಅನ್ಕೊಂಡ್.
ನೀವು ಮಾಡ್ರಿ ಆಕತಿ ಅಂತಂದ್ರೆ ಬಲಗಡೆ ಪ್ರಸಾದ ಆಗ್ತೈತಿ, ಇಲ್ಲ ಬ್ಯಾಡ ಅಂದ್ರೆ ಎಡಗಡೆ ಪ್ರಸಾದ ಆಗ್ತೈತಿ. ಅದೊಂದು. ಆಮೇಲೆ ಇಲ್ಲಿ ನಮ್ದು 3 ದುಂಡಿ ಕಲ್ಲು ಅದಾವ್ರಿ ಇಲ್ಲಿ ಫ್ರಂಟ್.
ಹೌದ್ರಿ, ಈಗ ಅದಾವ್ರಿ?
ಹಾಂ, ಅದಾವ್ರಿ ಈಗ ಅದಾವ. ಈಗ ಅಪ್ಪಣೆನ ಹಂಗೆ ಅದ್ರಲ್ಲಿ ಕೇಳ್ತಾರೆ. ಕೆಲಸ ಆಗ್ತತಿ ಅಂದೆ ಅಂದ್ರೆ 3 ಸರಿ ಹೇಳು ಅಂತ ಹೇಳಿದ್ರೆ ಕೈಯಾಗ ವೇಟ್ ಅನ್ಸಲ್ರಿ, ಪಟ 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 3 ಸರಿ ಅದು ಅದನ್ನ ಉಲ್ಟಾ ಕೇಳ್ಬೇಕು. ಕೆಲಸ ಆಕತಿ ಏನಾರ ಅಂದ್ರೆ ಬಿಗಿಯಾಗಿ ಕುತ್ಕೊಂಬಿಡ ಅಂತ ಕೇಳ್ಬೇಕ್ರಿ. ಕಲ್ಲು ಮಿಸ್ಗಡದಲ್ಲ, ನೀವು ಎತ್ತಕ್ಕೆ ಹೋದ್ರೆ ವೇಟ್ ಅನ್ಸಲ್ಲ.
ಹೌದ್ರಿ.
ಎತ್ತಿ ಬಂದ್ರೆ ಅದು ವೇಟ್ ಇರ್ತೈತಿ. ಫಸ್ಟ್ ಎತ್ತಿರ್ತಿರಲ್ಲ 3 ಸರಿ, ಅದಕ್ಕಿಂತ ಸ್ವಲ್ಪ ವೇಟ್ ಇರ್ತೈತಿ.
ವೀಕ್ಷಕರೇ, ಅರ್ಚಕರು ಹೇಳ್ದಂಗ ಈ ಕಲ್ಗಳು ಇದಾವಲ್ಲ, ನಾವೇನಾದ್ರೂ ಕೋರಿಕೆ ಇಟ್ಕೊಂಡು ಈ ಕಲ್ಲನ್ನ ಎತ್ತಿದ್ವಿ ಅಂದ್ರ ಅದು ಕೋರಿಕೆ ಈಡೇರ್ತತಿ ಅಂದ್ರ ಇದು ಹಗುರವಾಗಿ ಮೇಲೆ ಎತ್ತತಂತೆ. ಇನ್ ಕೇಸ್ ಅದು ಕೋರಿಕೆ ಈಡೇರಲ್ಲ ಅಂತ ಹೇಳಿದ್ರೆ ಅದು ವಜ್ಜಿಯಾಗಿ ನಮಗ್ ಎತ್ತಕ್ಕೆ ಸಾಧ್ಯವಾಗಲ್ಲ ಅಂತ ಆ ತರ ಅರ್ಚಕರು ನಮಗೆ ಮಾಹಿತಿ ಕೊಟ್ರು.